ಎಸ್, ಕಗ್ಗಂಟಾಯ್ತು ಪರಿಷತ್ ಸ್ಥಾನಗಳ ನಾಮನಿರ್ದೇಶನ ವಿಚಾರ. ನಾಲ್ವರ ಆಯ್ಕೆ ವಿಚಾರದಲ್ಲಿ ಡಿಕೆಶಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಪರಿಷತ್ ಸ್ಥಾನಗಳ ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರದಲ್ಲಿ ಬಹಳ ಕಗ್ಗಂಟುಂಟಾಗಿದೆ. ನಾಲ್ವರ ಆಯ್ಕೆ ವಿಚಾರದಲ್ಲಿ ಡಿಕೆಶಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ, ಡಿಸಿಎಂ, ಹೈಕಮಾಂಡ್ ಮಧ್ಯೆ ಈ ವಿಚಾರದಲ್ಲಿ ಒಮ್ಮತ ಮೂಡಿಲ್ಲ. ಹನ್ನೊಂದು ತಿಂಗಳ ಅವಧಿಗೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಇದೆ. ನಾಲ್ಕು ಸ್ಥಾನಗಳ ಆಯ್ಕೆ ವಿಚಾರದಲ್ಲಿ ಗೊಂದಲ ಉಂಟಾಗಿದೆ. ಯೋಗೇಶ್ವರ್ರಿಂದ ಖಾಲಿಯಾಗಿರುವಂತಹ ಸ್ಥಾನ ಒಂದು ಎಂಎಲ್ಸಿ ಅವಧಿ ಉಳಿದಿದ್ದು ಕೇವಲ ಹನ್ನೊಂದು ತಿಂಗಳಿಗೆ ಯಾರನ್ನ ಆಯ್ಕೆ ಮಾಡೋದು ಅನ್ನುವಂಥ ಒಂದು ಪ್ರಶ್ನೆ ಹೈಕಮಾಂಡ್ ಜೊತೆ ಚರ್ಚೆ ವೇಳೆಯೂ ಕೂಡ ಪ್ರಸ್ತಾಪ ಆಗಿದೆ. ಆದ್ರೆ ಸಿಎಂ, ಡಿಸಿಎಂ ಅವರ ಮಾತಿಗೆ ಅಥವಾ ಅವರ ಆಯ್ಕೆಗಳಿಗೆ ಹೈಕಮಾಂಡ್ನಿಂದ ಒಪ್ಪಿಗೆ ಸಿಕ್ಕಿಲ್ಲ. ಹೀಗಾಗಿ ಮೂರು ಜನರ ನಡುವೆ ನಡೆದಿರುವಂತಹ ಮಾತುಕತೆಯಲ್ಲಿ ಯಾವುದೇ ರೀತಿಯ ಒಮ್ಮತ ಮೂಡಿ ಬಂದಿಲ್ಲ. ಹೈಕಮಾಂಡ್ ಜೊತೆ ಚರ್ಚೆ ಮಾಡುವಂತ ಸಂದರ್ಭಗಳಲ್ಲಿ ಇಲ್ಲಿ ಆ ಯೋಗೇಶ್ವರ್ರಿಂದ ಖಾಲಿಯಾಗಿರುವಂತಹ ಸ್ಥಾನಕ್ಕೆ ಯಾರನ್ನ ನೇಮಕ ಮಾಡೋದು, ಒಂದು ಎಂ ಎಲ್ ಸಿ ಅವಧಿ ಉಳಿದಿರುವಂತದ್ದು ಕೇವಲ ಹನ್ನೊಂದು ತಿಂಗಳು. ಅದೇ ಹನ್ನೊಂದು ತಿಂಗಳಿಗೆ ಯಾರನ್ನ ನೇಮಕ ಮಾಡೋದು ಅನ್ನುವಂಥದ್ದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಹೀಗಾಗಿ ಒಂದಷ್ಟು ಕಗ್ಗಂಟಾಗಿದೆ ಪರಿಷತ್ ಸ್ಥಾನದಲ್ಲಿ ನಾಮನಿರ್ದೇಶನ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಿದ್ರೆ ಪರಿಷತ್ ಪಟ್ಟಿಯಲ್ಲಿ ಈ ಗೊಂದಲ ಎದ್ದಿರೋದಾದ್ರೂ ಯಾಕೆ? ಯಾಕೆ ಈ ಗೊಂದಲ? ಸಿಎಂ, ಡಿಸಿಎಂ, ಹೈಕಮಾಂಡ್ ಮಧ್ಯೆ ಒಮ್ಮತ ಮೂಡಿಲ್ಲ. ಯಾಕೆ ಒಮ್ಮತ ಮೂಡಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹನ್ನೊಂದು ತಿಂಗಳಿಗೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದೇ ಒಂದು ಗೊಂದಲ. ಯೋಗೇಶ್ವರರಿಂದ ಖಾಲಿಯಾಗಿ ಉಳಿದ ಪರಿಷತ್ ಸ್ಥಾನವನ್ನ ಈಗ ಹನ್ನೊಂದು ತಿಂಗಳು ಯಾರು ನಿಭಾಯಿಸಬೇಕು, ಆ ಸ್ಥಾನವನ್ನ ಯಾರಿಗೆ ಕೊಡಬೇಕು, ಎಂ ಎಲ್ ಸಿ ಮಾಡಬೇಕು ಬೇಡವೋ ಅನ್ನುವಂಥ ತಿಕ್ಕಾಟದಲ್ಲಿದ್ದಾರೆ ಸದ್ಯಕ್ಕೆ ಕಾಂಗ್ರೆಸ್ನ ಸಿಎಂ ಹಾಗೆ ಡಿಸಿಎಂ ಜೊತೆಗೆ ಹೈಕಮಾಂಡ್. ಆರತಿ ಕೃಷ್ಣ ಅಥವಾ ರಮೇಶ್ ಬಾಬು ಯಾರಿಗೆ ಹನ್ನೊಂದು ತಿಂಗಳನ್ನ ಕೊಡಬೇಕು ಎಂ ಎಲ್ ಸಿ ಆಗಿ ಅಂತ ಹೇಳಿ ಆರತಿ ಕೃಷ್ಣಗೆ ಹನ್ನೊಂದು ತಿಂಗಳಾಗುವಂತೆ ಸಿದ್ದರಾಮಯ್ಯ ಸಲಹೆ ಕೊಟ್ಟಿದ್ದಾರೆ. ಆದ್ರೆ ಒಪ್ಪದೆ ಹೈಕಮಾಂಡ್ ಗಮನಕ್ಕೆ ಆರತಿ ಕೃಷ್ಣ ತಂದಿದ್ದಾರೆ. ಆರತಿ ಕೃಷ್ಣಗೆ ಹನ್ನೊಂದು ತಿಂಗಳಾಗುವಂತೆ ಸಿದ್ದರಾಮಯ್ಯ ಸಲಹೆಯನ್ನ ಒಪ್ಪದೆ ಹೈಕಮಾಂಡ್ ಗಮನಕ್ಕೆ ತಂದಿರುವಂತಹ ಆರತಿ ಕೃಷ್ಣ ಗೊಂದಲದ ಕಾರಣಕ್ಕಾಗಿ ಪಟ್ಟಿಗೆ ತಾತ್ಕಾಲಿಕ ಬ್ರೇಕ್ ಹಾಕಲಾಗಿದೆ. ಇಲ್ಲಿ ಆರತಿ ಕೃಷ್ಣ ಮತ್ತು ರಮೇಶ್ ಬಾಬು ಇಬ್ಬರನ್ನ ಚೂಸ್ ಮಾಡಿದ್ದಾರೆ. ಆದರೆ ಈ ಹೆಸರುಗಳಿಗೆ ಹೈಕಮಾಂಡ್ನಿಂದ ಆಕ್ಷೇಪ ವ್ಯಕ್ತವಾಗಿದೆ. ಹೈಕಮಾಂಡ್ ಗಮನಕ್ಕೆ ಅದನ್ನ ತಂದಿದ್ದಾರೆ ಆರತಿ ಕೃಷ್ಣ. ಹೀಗಾಗಿ ಗೊಂದಲ ಉಂಟಾಗಿದೆ. ಗೊಂದಲದ ಕಾರಣಕ್ಕಾಗಿ ಸಿಎಂ ಡಿಸಿಎಂ ಕೊಟ್ಟಿರುವಂತಹ ಪಟ್ಟಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ.